Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ಹಾಡ್ ಹಗಲೇ 7 ಕೋಟಿ ರಾಬರಿ ಪ್ರಕರಣ. ಪರಪ್ಪನ ಅಗ್ರಹಾರ ಜೈಲಿಗೆ ತೆರಳಿದ ಪೊಲೀಸ್ ಟೀಮ್. ಜೈಲಿನಿಂದ ರಾಬರಿಗೆ ಸಂಚು ರೂಪಿಸಿರುವಂತ ಅನುಮಾನ. ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಜೈಲಿನಲ್ಲಿ ಪರಿಶೀಲನೆ. ನಿನ್ನೆ ರಾತ್ರಿ ತೆರಳಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ರಾಬರಿ ಆಯ್ತಲ್ಲ, ಈ ರಾಬರಿ ಗ್ಯಾಂಗ್ ಹಾಗೂ ಒಳಗಿರುವವರಿಗೆ ಲಿಂಕ್ ಅಂತೆ. ಅದೇನೇನ್ ಕತೆ ನಡೀತಾ ಇದೆ ಅನ್ನೋದು ಮಾತ್ರ ಅರ್ಥ ಆಗ್ತಾ ಇಲ್ಲ. ಜೈಲು ಒಳಗಡೆ ಇದ್ದಾರೋ ಅಥವಾ ರೆಸಾರ್ಟ್ ಒಳಗಡೆ ಇದ್ದಾರೋ? ಪರಪ್ಪನ ಅಗ್ರಹಾರ ಜೈಲಿಂದು ದಿನಕ್ಕೊಂದು ಟ್ವಿಸ್ಟು ಟರ್ನು. ನಿಜವಾಗ್ಲೂ ಅದು ಜೈಲ ಅಥವಾ ಇನ್ನೇನೋ ಅನ್ನೋ ಅನುಮಾನ. ಈ 7 ಕೋಟಿ ರಾಬರಿ ಪ್ರಕರಣಕ್ಕೂ ಪರಪ್ಪನ ಅಗ್ರಹಾರ ಜೈಲಿಗೂ ಲಿಂಕ್ ಅಂತೆ ನೋಡಿ. ಈಗಾಗಲೇ ಪೊಲೀಸ್ ಟೀಮ್ ಜೈಲಿನಿಂದ ರಾಬರಿಗೆ ಸಂಚು ರೂಪಿಸಿರೋದ್ರ ಬಗ್ಗೆ ಅನುಮಾನ ವ್ಯಕ್ತಪಡಿಸಿರುವಂತ ಹಿನ್ನೆಲೆಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಜೈಲಿನಲ್ಲಿ ಪರಿಶೀಲನೆ ಆಗಿದೆಯಂತೆ. ಅದು ಹೆಂಗ್ ಕಾಂಟ್ಯಾಕ್ಟ್ ಇದೆ, ಅದು ಹೆಂಗ್ ಲಿಂಕ್ ಇಟ್ಕೊಂಡಿದ್ದಾರೆ, 7 ಕೋಟಿಗೂ ಪರಪ್ಪನ ಅಗ್ರಹಾರ ಜೈಲಿಗೂ ಏನು ಸಂಬಂಧ? ಸಹಜವಾಗಿ ಅನುಮಾನ, ಪ್ರಶ್ನೆ, ಕುತೂಹಲ ಎಲ್ಲವೂ ಕೂಡ ಈ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇರೋದು. ಹಾಗಿದ್ರೆ ಈ ಪರಪ್ಪನ ಅಗ್ರಹಾರ ಜೈಲಿಗೆ ಅಥವಾ ನಾರ್ಮಲ್ ಜೈಲಿಗೆ ಪಾಪ ಪ್ರಜ್ಞೆ ಕಾಡ್ಲಿ ಅಂತ, ಇನ್ಮೇಲೆ ತಪ್ಪು ಮಾಡಬಾರ್ದು ಅಂತ, ಶಿಕ್ಷೆ ಆಗಲಿ ಅಂತ ಹೋದವ್ರು ನಿಜವಾಗ್ಲೂ ಪಾಪ ಪ್ರಜ್ಞೆಯನ್ನು ಕಾಡಿಸ್ಕೊಳ್ತಾ ಇದ್ದಾರೋ ಅಥವಾ ಅಲ್ಲಿ ಎಂಜಾಯ್ ಮಾಡಕ್ಕೆ ಹೋಗ್ತಾ ಇದ್ದಾರೋ ಅಥವಾ ಅಲ್ಲಿ ಕುತ್ಕೊಂಡು ಸ್ಕೆಚ್ ಹಾಕಕ್ಕೆ ಹೋಗ್ತಾ ಇದ್ದಾರೋ ಒಂದು ಅರ್ಥ ಆಗ್ತಾ ಇಲ್ಲ. ಈ ಪ್ರಕರಣಕ್ಕೂ ಪರಪ್ಪನ ಅಗ್ರಹಾರ ಜೈಲಿಗೂ ಏನು ಸಂಬಂಧ, ಏನು ರೀತಿಯಾದಂಥ ಲಿಂಕು, ಅನುಮಾನಗಳಿದೆ. ಈ ದರೋಡೆಕೋರರಿಗೂ ಅವ್ರುಗಳಿಗೂ ಲಿಂಕ್ ಅಂತೆ, ಇವರೆಲ್ಲ ಪ್ಲಾನ್ ಮಾಡ್ಕೊಂಡು ಮಾಡಿದ್ದಾರೆ ಅನ್ನುವಂಥ ಅನುಮಾನ. ಇತ್ತೀಚೆಗೆ ಪರಪ್ಪನ ಅಗ್ರಹಾರ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾ ಇದೆ. ಒಳ್ಳೆ ಥರದಲ್ಲಂತೂ ಅಲ್ಲ, ಮೊದಲೇ ಅದೇನು ಒಳ್ಳೆ ಥರದಲ್ಲ, ಈಗ ಇನ್ನೂ ಅಲ್ಲ. ಸೊ ಸಾಕಷ್ಟು ಅನುಮಾನಗಳು ಈ ಪ್ರಕರಣದಲ್ಲಿ ಹುಟ್ಕೊಳ್ತಾ ಇರೋದು. ಇದೀಗ ತನಿಖೆಯನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ಒಂದು ಟೀಮನ್ನು, ಸ್ಪೆಷಲ್ ಟೀಮನ್ನು ರಚನೆ ಮಾಡ್ಕೊಂಡಿದ್ದಾರೆ. ಆ ಟೀಮ್ನವರು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಆ್ಯಂಗಲ್ಸ್ಗಳಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಹತ್ತು ಹಲವು ಅನುಮಾನಗಳು ಈ ಪ್ರಕರಣದಲ್ಲಿ ಇದೆ. ಸೊ ಆ ಎಲ್ಲ ಆ್ಯಂಗಲ್ಸ್ಗಳಲ್ಲೂ ಕೂಡ ಇದೀಗ ತನಿಖೆಯನ್ನು ಮಾಡ್ತಿರ್ಬೇಕಾದ್ರೆ ಜೈಲಿನಿಂದ ರಾಬರಿಗೆ ಸಂಚು ರೂಪಿಸಿರಬಹುದು ಅನ್ನುವಂಥ ಅನುಮಾನ. ಅದು ಹೆಂಗೆ ಅನುಮಾನ ವ್ಯಕ್ತ ಆಯಿತು ಗೊತ್ತಿಲ್ಲ, ಏನಾದರೂ ಸಿಂಕ್ ಆಗಿರುತ್ತೆ ಏನು ಅನ್ನೋದು ಗೊತ್ತಾಗಬೇಕಾಗತ್ತೆ. ಸೊ ಇದೀಗ ತನಿಖೆಯನ್ನು ಚುರುಕುಪಡಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ ಸದ್ಯಕ್ಕೆ. ಈಗಾಗಲೇ ಕೆಲವರನ್ನ ಶಂಕಿತರು ಅಂತ ವಶಕ್ಕೆ ಪಡ್ಕೊಂಡಿದ್ದಾರೆ. ಸೊ ಆ ಶಂಕಿತರುಗಳ ಕತೆಗೇನು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಈ ದರೋಡೆಗೂ ಪರಪ್ಪನ ಅಗ್ರಹಾರಕ್ಕೂ ಏನು ಸಂಬಂಧ, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಸಿಗಬೇಕಾಗಿದೆ. ಜೈಲಿನಿಂದ ರಾಬರಿಗೆ ಸಂಚು ರೂಪಿಸಿರುವಂಥ ಅನುಮಾನ ಪ್ರಾಥಮಿಕವಾಗಿ ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ.
ಹಲವು ಆ್ಯಂಗಲ್ಸ್ಗಳಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪೊಲೀಸರಿಗೂ ಇದು ನಿದ್ದೆಗೆಡಿಸಿರುವಂಥ ಪ್ರಕರಣವೇ. ಈ ಹಾಡಹಗಲೇ ಬೆಂಗಳೂರಿನಲ್ಲಿ ಆಗತ್ತೆ ಅಂತ ಅಂದಾಗ ಸಹಜವಾಗಿಯೇ ಅನುಮಾನಗಳು ಬರುತ್ತಲ್ಲ, ಈ ಮಟ್ಟಿಗೆ ಧೈರ್ಯನ ಬೆಂಗಳೂರಿನಲ್ಲಿ ರಾಬ್ರಿನ ಅಂತ. ಏನು ಮಧ್ಯರಾತ್ರಿಯಲ್ಲಿ ಬೆಳಗಿನ ಜಾವದಲ್ಲಿ ಆಗಿರುವಂಥ ಪ್ರಕರಣ ಅಲ್ಲ ಇದು. ಸೊ ಹಾಗಾಗಿ ಈ ಪ್ರಕರಣದ ಬಗ್ಗೆ ಪೊಲೀಸರಿಗೂ ಕೂಡ ತಲೆಬಿಸಿ ಶುರು ಆಗಿದೆ. ತನಿಖೆ ಮಾಡಲೇಬೇಕು, ಯಾರಿದ್ದಾರೋ ಅವ್ರನ್ನ ಅರೆಸ್ಟ್ ಮಾಡಲೇಬೇಕಾಗತ್ತೆ. ಹಾಗಾಗಿ ಪೊಲೀಸರು ಟೀಮ್ ರಚನೆ ಮಾಡ್ಕೊಂಡಿದ್ದಾರೆ. ಯಾರ್ಯಾರ ಮೇಲೆ ಅನುಮಾನ ಆಗಿದೆ, ಬೇರೆ ಬೇರೆ ರಾಜ್ಯದಲ್ಲಿ ಇಂಥ ದೊಡ್ಡ ದರೋಡೆ ಪ್ರಕರಣಗಳು ನಡೆದಿದ್ರೆ ಆ ದರೋಡೆಕೋರರ ಹಿನ್ನೆಲೆ ಮಾಹಿತಿ, ಅದ್ರ ಬಗ್ಗೆ ತನಿಖೆಯ ಡೀಟೇಲ್ಸು ಇದೆಲ್ಲ ಪಡ್ಕೊಂಡಿದ್ದಾರೆ. ಜೊತೆಗೆ CCTV visuals ಎಲ್ಲ ಕಲೆ ಹಾಕೊಂಡು ಕೂತಿದ್ದಾರೆ. ಈ ವೆಹಿಕಲ್ ಎಲ್ಲೆಲ್ಲಿ ಓಡಾಡಿದೆ, ಎಲ್ಲೆಲ್ಲಿ ಹೋಗಿದೆ, ಎಲ್ಲಿಂದ ಬಂದಿದೆ, ಎಲ್ಲಿಗೆ ಹೋಗಿದೆ, ಸೊ ಈ ಎಲ್ಲ ಆ್ಯಂಗಲ್ಸ್ಗಳಲ್ಲೂ ಕೂಡ ಇದೀಗ ತನಿಖೆಯನ್ನು ಮಾಡಲಾಗ್ತಾ ಇದೆ. ಪ್ರಾಥಮಿಕವಾಗಿ ಸಿಕ್ಕಿರುವಂಥ ಮಾಹಿತಿ ಏನೋ ಪರಪ್ಪನ ಅಗ್ರಹಾರಕ್ಕೂ ಜೈಲಿಗೂ ಈ ದರೋಡೆಗೂ ಏನೋ ಲಿಂಕು ಅಂತಿದ್ದಾರೆ. ಅದೇನು ಲಿಂಕು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಇದು ಬೆಚ್ಚಿ ಬೀಳಿಸುವಂಥ ಪ್ರಕರಣ, ಪೊಲೀಸರಿಗೂ ತಲೆನೋವಾಗಿರೋ ಪ್ರಕರಣ. ರಾಜಧಾನಿ ಬೆಂಗಳೂರಲ್ಲೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದರೋಡೆ ಆಗತ್ತೆ ಅಂದಾಗ ಪ್ರಾಪರ್ ಪ್ಲಾನೇ ಇದೆ ಇವ್ರದ್ದು ಅನ್ನೋದು ಗೊತ್ತಾಗತ್ತೆ. ಬಟ್ ಡೌಟ್ ಅನಿಸ್ತಾ ಇರೋದು ಅಥವಾ ಕುತೂಹಲ ಅನಿಸ್ತಾ ಇರೋದು ಪರಪ್ಪನ ಅಗ್ರಹಾರ ಜೈಲಿಗೂ ಈ ದರೋಡೆಗೂ ಲಿಂಕು ಅಂತ, ಏನು ಸಿಂಕ್ ಆಗ್ತಾ ಇದೆ, ಯಾಕೆ ಈ ಅನುಮಾನ ಅಂತ?
ನೀತಿ ಏನು ಪ್ರಮುಖವಾಗಿ ಏನಂತ ಹೇಳಿದ್ರೆ, ಯಾವುದೇ ಒಂದು ಇನ್ಸಿಡೆಂಟ್ಗಳಾದಂಥ ಸಂದರ್ಭದಲ್ಲಿ ಇಂಟರ್ಲಿಂಕ್ಗಳನ್ನ ಹುಡುಕ್ತಾ ಹೋಗುವಂಥದ್ದು, ಯಾವುದು ಕ್ರೈಮ್ ಆಗುತ್ತೆ ಆ ಕ್ರೈಮಲ್ಲಿ ಭಾಗಿಯಾಗಿರುವಂತಹ ತಂಡಗಳೇನಿರುತ್ತೆ ಆ ತಂಡಗಳ ಬಗ್ಗೆ ಮೊದಲು ಮಾಹಿತಿಯನ್ನು ತೆಗೆದುಕೊಳ್ತಾ ಇರ್ತಾರೆ. ಮತ್ತು ಈ ಹಿಂದೆ ಇಂಥದ್ದೇ ಇನ್ಸಿಡೆಂಟ್ಗಳು ಎಲ್ಲೆಲ್ಲಿ ದಾಖಲಾಗಿರುತ್ತೆ ಆ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾರೆ. ಈಗ ಮಾಹಿತಿಯನ್ನು ಕಲೆ ಹಾಕ್ತಾ ಹೋದಂಥ ಸಂದರ್ಭದಲ್ಲಿ ನಿನ್ನೆ ನಡೆದಂಥ ಇನ್ಸಿಡೆಂಟ್ ಏನಿತ್ತು, ನಿನ್ನೆ ಇನ್ಸಿಡೆಂಟ್ನ ನೋಡಿದಾಗ JP ನಗರದಿಂದ ಫಾಲೋ ಮಾಡ್ಕೊಂಡು ಬಂದಿರುವಂಥ ತಂಡ ಅಶೋಕ ಪಿಲ್ಲರ್ ಏನಿದೆ ಅಲ್ಲಿಗೆ ಬಂದಿದ್ದಾರೆ. ಮೂರು ತಂಡಗಳಾಗಿ ಡಿವೈಡ್ ಮಾಡ್ಕೊಂಡಿದ್ರೆ, ಒಂದು ಇನೋವಾ ಕಾರ್ನಲ್ಲಿ ಬಂದಿದೆ, ಒಂದು ವೆಗನಾರ್ ಕಾರು ಮತ್ತು ಇನ್ನೊಂದು ಜೆನ್ ಕಾರ್ನಲ್ಲಿ ಬಂದಿರುವಂಥದ್ದು. ಒಟ್ಟು ಮೂರು ವೆಹಿಕಲ್ನಲ್ಲಿ ಬಂದು ಇವ್ರನ್ನ ಏನೋ ಅಡ್ಡಗಡ್ತಾರೆ. ಮೊದಲು ಹಣವನ್ನು ತೆಗೆದುಕೊಂಡು ಇನೋವಾ ಕಾರ್ನಲ್ಲಿ ತುಂಬಿಕೊಂಡು ಅಲ್ಲಿಂದ ಮೂವ್ ಆದರೆ, ಇನ್ನು ಉಳಿದಂತೆ ವೆಗನಾರ್ ಮತ್ತು ಜೆನ್ ಕಾರ್ ಏನಿತ್ತು ಅದರಲ್ಲಿ ಇವ್ರನ್ನ ಕರ್ಕೊಂಬರುವಂಥ ಕೆಲಸಗಳು ಕೂಡ ಆಗುತ್ತೆ. ಇದಾದ ನಂತರ ಬಹುತೇಕವಾಗಿ ಏನು ಈ ವೆಹಿಕಲನ್ನು ತೆಗೆದುಕೊಂಡು CMS vehicle ಏನಿದೆ ಅದನ್ನು ಕೂಡ ತೆಗೆದುಕೊಂಡು ಆ ಡೈರಿ ಸರ್ಕಲ್ನ ಮೇಲೆ ಫ್ಲೈಓವರ್ ಬಳಿ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬೇರೆ ಬೇರೆ ಕಡೆಗೆ ಡಿಸ್ಪೋಸಲ್ ಆಗುವಂಥದ್ದು. ಅಂದರೆ ಅಟೆನ್ಷನ್ ಡೈವರ್ಷನ್ ಅಂತ ನಾವೇನು ಹೇಳ್ತೀವಿ, ಏನು CMSನ ಸಿಬ್ಬಂದಿಗಳಿದ್ದರೆ ಅವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ಇದರ ಮಾಹಿತಿ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ಇವರು ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ ಅಂತ ಹೇಳ್ಕೊಂಡು ಬಂದು ಇವ್ರನ್ನ ಅಡ್ಡಗಟ್ಟುವಂಥದ್ದು, ಅಡ್ಡಗಟ್ಟಿ ಹಣವನ್ನು ತೆಗೆದುಕೊಂಡು ಹೋಗುವಂಥದ್ದು. ಯಾವಾಗ ಇದಾಗತ್ತೆ, ಇದಾದ ತಕ್ಷಣ ಇವ್ರಿಗೆ ಪೊಲೀಸರಿಗೆ ಮಾಹಿತಿಯನ್ನು ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ ಅಂತೇಳಿ ಅವರೆಲ್ಲ ಮೊಬೈಲ್ಗಳನ್ನು ಇವರು ಕಿತ್ತಿಟ್ಕೊಂಡಿರ್ತಾರೆ. ಕಿತ್ತಿಟ್ಕೊಂಡ ನಂತರ ಕೂಡ ಇವ್ರಿಗೆ ಯಾವುದೇ ರೀತಿಯ ಮಾಹಿತಿಯನ್ನು ಪೊಲೀಸರಿಗಾಗಲಿಲ್ಲ, 112ಗಾಗಿ ಫೋನ್ ಮಾಡಲಿಕ್ಕೆ, ಬ್ಯಾಂಕ್ ಅವ್ರಿಗಾಗಲಿ, ಇವರ ಸಿಬ್ಬಂದಿ ಆಫೀಸ್ ಕಚೇರಿಗಳಿಗಾಗಲೂ ಕೂಡ ಫೋನ್ ಮಾಡಲಿಕ್ಕೆ ಇವ್ರ ಹತ್ರ ಯಾವುದೇ ರೀತಿಯ ಅವಕಾಶಗಳಾಗಿರಲಿಲ್ಲ ಅನ್ನೋ ಮಾಹಿತಿಗಳು ಲಭ್ಯವಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಸುಮಾರು 1 ಗಂಟೆಯ ಬಳಿಕ ಇವರಿಗೆ ಮೊಬೈಲ್ ಸಿಕ್ಕಿದೆ. ಇದಾದ ನಂತರ 112ಗೆ ಫೋನ್ ಮಾಡ್ತಾರೆ. ಅಲ್ಲಿಂದ ಅಧಿಕಾರಿಗಳಿಂದ ಏನು ಮಾಹಿತಿ ಸಿಕ್ಕ ತಕ್ಷಣ ಪೊಲೀಸರು ಆಕ್ಟಿವ್ ಆಗುವಂಥದ್ದು. ಏನು ಬಹುತೇಕವಾಗಿ ಬೆಂಗಳೂರು ನಗರದ ಎಲ್ಲ ಡಿವಿಷನ್ಗಳಿಗೂ ಕೂಡ ಏನು ಹಿರಿಯ ಅಧಿಕಾರಿಗಳು ಸೂಚನೆಗಳನ್ನು ಕೊಡ್ತಾರೆ. ನಾಕಾಬಂದಿಗಳನ್ನು ಹಾಕಿ ಈ ರೀತಿಯಾಗಿ ಹಾಡಾಗಲೇ 7 ಕೋಟಿ 11 ಲಕ್ಷದಷ್ಟು ಹಣವನ್ನು ರಾಬರಿ ಮಾಡ್ಕೊಂಡು ಹೋಗಿರುವಂಥ ಘಟನೆ ನಡೆದಿದೆ ಅಂತೇಳಿ ತಕ್ಷಣ ಎಲ್ಲರೂ ಕೂಡ ಆಕ್ಟಿವ್ ಆದರೂ ಕೂಡ ಇದುವರೆಗೂ ಯಾವುದೇ ರೀತಿಯ ದರೋಡೆಕೋರರ ಸುಳಿವು ಕೂಡ ಪೊಲೀಸರಿಗೆ ಸಿಕ್ಕಿಲ್ಲ ಅನ್ನೋ ಮಾಹಿತಿಗಳಿರುವಂಥದ್ದು. ಆದರೆ ಒಂದಿಷ್ಟು ಸಸ್ಪೆಕ್ಟ್ಗಳ ಫೋಟೋಗಳನ್ನ ಏನು ಕೊಟ್ಟಿದ್ರು ಆ ಫೋಟೋಗಳನ್ನ ಆಧಾರವಾಗಿ ಇಟ್ಕೊಂಡು ಆರೋಪಿಗಳನ್ನ ಹುಡುಕಾಟವನ್ನು ಮಾಡಲಾಗ್ತದೆ. ಇತ್ತ CMSನ ಸಿಬ್ಬಂದಿಗಳೇನಿದ್ರು ಅವರನ್ನು ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಯಾಕೆಂತ ಹೇಳಿದ್ರೆ ಬಹುತೇಕವಾಗಿ ಇಂಥ ಇನ್ಸಿಡೆಂಟ್ಗಳು ನಗರದಲ್ಲಿ 7-8 ಪ್ರಕರಣಗಳು ದಾಖಲಾಗಿದೆ. 7-8 ಪ್ರಕರಣಗಳಲ್ಲಿ ಅವರೇ ಬಹುತೇಕವಾಗಿ CMSನ ಕೆಲಸ ಮಾಡ್ತಿದ್ದಂಥ ಸಿಬ್ಬಂದಿಗಳೇನಿದ್ರು ಅವರೇ ಇದರಲ್ಲಿ ಕಲ್ಪ್ರಿಟ್ಗಳಾಗಿದ್ರು. ಹೀಗಾಗಿ ಈ ಪ್ರಕರಣದಲ್ಲೂ ಕೂಡ ಅವ್ರ ಮೇಲೆ ಒಂದಿಷ್ಟು ಅನುಮಾನಗಳಿರುವಂಥದ್ದು.
ಹೌದು ವೀಣಾ, ಯಾಕಂದ್ರೆ ಇಡೀ ಒಂದು ನಿನ್ನೆ ನಡೆದಂತಹ ಒಂದು ರಾಬರಿ ಪ್ರಕರಣ ಏನಿದೆ, ಸಂಪೂರ್ಣವಾಗಿ ಒಂದು ನಾವು ಗಮನ ಹರಿಸಿದ್ರೆ ಅಂದ್ರೆ ಪ್ರಕರಣದಲ್ಲಿ ಇಡೀ ಒಂದು CCTV ಇರೋದು ಒಂದೇ ಒಂದು ವೆಹಿಕಲ್ ಆಗಿರುವಂತದ್ದು ರಾಬರಿಯನ್ನ ಮಾಡಿರುವಂತದ್ದು.
ಹೀಗಾಗಿ ಆ ಅನುಮಾನ ಇರುವ ಹಿನ್ನೆಲೆಯಲ್ಲಿ ಅವರು CMS ಸಿಬ್ಬಂದಿಗಳೇನಿದ್ದಾರೆ ಅವರ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂಥದ್ದು, ಅವರ ಬಗ್ಗೆ ಅವರ ಹಿನ್ನೆಲೆಯ ಮಾಹಿತಿಯನ್ನು ಕಲೆ ಹಾಕಿರುವಂಥದ್ದು, ಯಾರ್ಯಾರು ಎಷ್ಟು ದಿನಗಳಿಂದ ಇಲ್ಲಿ ಕೆಲಸಗಳನ್ನು ಮಾಡ್ಕೊಂಡಿದ್ರು ಅನ್ನೋ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ.
ಮತ್ತೆ ಹೆಚ್ಚಾಗಿ ಬೆಳಗ್ಗೆ ಹೊತ್ತು ಅಂತಂದ್ರೆ ಸಂಜೆ ಹೊತ್ತು ಆ ಒಂದು ರಸ್ತೆಯಲ್ಲಿ ವೆಹಿಕಲ್ಗಳನ್ನ ಓಡಿಸೋದು ಸಿಕ್ಕಾಪಟ್ಟೆ ಸಮಸ್ಯೆ ಆಗಿರುತ್ತೆ, ಅಲ್ಲಿ ಲಾಕ್ ಆಗುವಂತಹ ಒಂದು ಚಾನ್ಸಸ್ ತುಂಬಾ ಇರುತ್ತೆ.
ಅದರ ಜೊತೆಗೆ ಗಾಡಿ ಯಾವಾಗ ಬ್ಯಾಂಕಿಗೆ ಎಂಟ್ರಿ ಆಗುತ್ತೆ, ಅಲ್ಲಿಂದ ಮತ್ತೆ ಎಕ್ಸಿಟ್ ಆಗೋರ್ಗೂ ಕೂಡ ಇರುವ CC ಕ್ಯಾಮ್ರಾ ಫುಟೇಜ್ಗಳನ್ನ ಮತ್ತೊಂದು ತಂಡ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಹೀಗಾಗಿ ಅದೇ ಮಧ್ಯಾಹ್ನದ ಸಮಯವನ್ನ ಈ ಒಂದು ರಾಬರ್ಸ್ ಆಯ್ಕೆಯನ್ನ ಮಾಡ್ಕೊಂಡಿರುವಂತದ್ದು.
ಮತ್ತೆ ಇನ್ನೊಂದು ಕಡೆ ಇತ್ತ ಯಾವಾಗ ಆರೋಪಿಗಳನ್ನ ಹುಡುಕ್ತಾ ಹೋಗ್ತಾರೆ ಅಂಥ ಸಂದರ್ಭದಲ್ಲಿ ಒಂದಿಷ್ಟು ಜೈಲಿಗೆ ವಿಸಿಟ್ ಕೊಟ್ಟಿರುವಂಥದ್ದು ಒಂದು ತಂಡ.
ಅಂದ್ರೆ ಆದಷ್ಟು ಬೇಗ ಒಂದು ಸಿಟಿಯನ್ನ ಬಿಡೋದಕ್ಕೆ ಒಂದು ಟೈಮ್ ಯಾವ್ದಾದ್ರು ಅಂತಂದ್ರೆ ಒಳ್ಳೆ ಟೈಮ್ ಅಂದ್ರೆ ಮಧ್ಯಾಹ್ನದ ಸಮಯ. ಹೀಗಾಗಿ ಆ ಒಂದು ಮಧ್ಯಾಹ್ನದ ಸಮಯವನ್ನ ಆಯ್ಕೆ ಮಾಡ್ಕೊಂಡು ಅವ್ರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ.
ಯಾಕೆಂತ ಹೇಳಿದ್ರೆ ಇಂಥ ಪ್ಲಾನ್ಗಳೆಲ್ಲವೂ ಕೂಡ ಬಹುತೇಕ ಜೈಲುಗಳಲ್ಲಿ ಆಗುವಂಥ ಸಾಧ್ಯತೆಗಳಿರುತ್ತೆ.
ಮತ್ತೆ ಅಶೋಕ ಪೆಟ್ರೋಲ್ ಮತ್ತೆ ಆ ಒಂದು ಸರ್ಕಲ್ನ ಎಲ್ಲಿ CCTV ಇರಲ್ವೋ ಅಲ್ಲೇ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ಇಡೀ ತಂಡ ಏನಿದೆ ರಾಬರಿಯನ್ನ ಮಾಡಿರುವಂತದ್ದು.
ಹೀಗಾಗಿ ಅಲ್ಲಿನ ಒಂದಿಷ್ಟು ಮಾಹಿತಿಗಳನ್ನು ತೆಗೆದುಕೊಂಡಿರುವಂಥದ್ದು. ಅಂದರೆ ಅಲ್ಲಿಂದ ಯಾರಾದರೂ ಫೋನ್ ಮಾಡಿದ್ರ, ಯಾವ ರೀತಿಯಾಗಿ ಪ್ಲಾನ್ಗಳನ್ನು ಮಾಡಿದರೆ ಎಕ್ಸಿಕ್ಯೂಟ್ ಆಗಿದೆ, ಅಲ್ಲಿಂದ ಯಾರಾದರೂ ಇತ್ತೀಚೆಗೆ ಬಿಡುಗಡೆ ಆದಂಥವ್ರು ಯಾರು ಇದ್ದಾರೆ, ಇಂತಹ ರಾಬರಿ ಪ್ರಕರಣ ಇಲ್ಲ ದರೋಡೆ ಪ್ರಕರಣಗಳಲ್ಲಿ ಜೈಲಿನಲ್ಲಿದ್ದು ಹೊರಬಂದವ್ರು ಅಂಥವ್ರು ಯಾರು ಇದ್ದಾರೆ, ಹೊರಬಂದ ತಕ್ಷಣ ಯಾವುದೇ ರೀತಿಯ ಕ್ರಿಮಿನಲ್ಗಳಾದರೂ ಯಾವಾಗ ಜೈಲಿನಲ್ಲಿರ್ತಾರೆ, ಜೈಲಿನಿಂದ ಹೊರಬಂದ ತಕ್ಷಣ ಒಂದು ಹೊರಗಡೆ ಮೆಸೇಜನ್ನು ಕೊಡಲಿಕ್ಕೆ ನಾನು ವಾಪಸ್ ಬಂದಿದ್ದೀನಿ ಅಂತೇಳಿ ಇಂಥ ಕೃತ್ಯಗಳನ್ನು ಎಸಗುವಂಥ ಸಾಧ್ಯತೆಗಳಿರುತ್ತೆ.
ಹೀಗಾಗಿ ಅಂದ್ರೆ ಮತ್ತೆ ಪೊಲೀಸರು ಸಹ ಯಾಮಾರಿಸುವಂತಹ ಒಂದು ಕೆಲಸಗಳು ಕೂಡ ಆಗಿದೆ. ಅಂದ್ರೆ ಸಿಕ್ಕಾಪಟ್ಟೆ ಬೇರೆ ಬೇರೆ ಕಡೆ ಹೋಗಿದ್ದಾರೆ, ಯೂ ಟರ್ನ್ ಹಾಕೊಂಡ್ಬಿಟ್ಟಿದ್ದಾರೆ. ಇನ್ಸಿಡೆಂಟ್ ನಡೆದ ಅಂದ್ರೆ ರಾಬರಿ ನಡೆದು ಯಾವಾಗ ಇನೋವಾ ಕಾರ್ ಏನು ಇರುವಂತಹ ವೆಹಿಕಲ್ ಏನಿದೆ ಆ ವೆಹಿಕಲ್ ಬೆಂಗಳೂರನ್ನ ಬಿಡೋ ತರ ಒಂದು 1 ಅವರ್ 1.5 ಗಂಟೆಯಲ್ಲಿ ಒಂದು ಬೆಂಗಳೂರನ್ನ ಬಿಡೋ ತರ ಅವರು ಪ್ಲಾನ್ ಅನ್ನ ಮಾಡ್ಕೊಂಡು ಸಿಬ್ಬಂದಿಯನ್ನು ಕೂಡ ಅವರ ತಮ್ಮ ವಶಕ್ಕೆ ತಗೊಂಡು ಆ ನಂತರ ಬಿಟ್ಟಿರುವಂತದ್ದು.
ಈ ಕಾರಣಕ್ಕಾಗಿ ಜೈಲಿಗೂ ಕೂಡ ಒಂದು ತಂಡ ಭೇಟಿಯನ್ನು ಮಾಡಿ ಅಲ್ಲಿ ಮಾಹಿತಿಯನ್ನು ಕೂಡ ತೆಗೆದುಕೊಳ್ತಾ ಇರುವಂಥದ್ದು. ಇನ್ನು ಈಗಾಗಲೇ ಸಿದ್ದಾಪುರ ಪೊಲೀಸ್ ಠಾಣೆಗೆ ಏನು ದಕ್ಷಿಣ ವಿಭಾಗದ DCP ಆಗಿರುವಂಥ ಲೋಕೇಶ್ವರ್ ಇರ್ಬೋದು ಮತ್ತು ಅಡಿಷನಲ್ ಕಮಿಷನರ್ ಆಗಿರುವಂಥ ವಂಶಿಕೃಷ್ಣ ಏನಿದ್ದಾರೆ ಅವರು ಕೂಡ ಖುದ್ದು ಭೇಟಿಯನ್ನು ಕೊಡಿ ನಿನ್ನೆಯಿಂದನೂ ಕೂಡ ಮಖ ಮೂಡಿರುವಂಥದ್ದು.
ಇದನ್ನೆಲ್ಲ ಗಮನಿಸ್ತಾ ಹೋದ್ರೆ ಮತ್ತೆ CCTV ಫುಟೇಜ್ಗಳು ಕೂಡ ಒಂದಷ್ಟು ಲಭ್ಯ ಆಗುತ್ತೆ. ಅಂದ್ರೆ ಹಿಂದಿನ ಒಂದು ಏನು ರಾಬರಿ ಮಾಡೋದಕ್ಕಿಂತ ಮುಂಚೆ ಒಂದು ರೆಕ್ಕಿ ಮಾಡಿರೋದಿರ್ಬೋದು, ಮತ್ತೆ ಆ ಒಂದು ಬಾರ್ಗಳಲ್ಲಿ ಕೂತ್ಕೊಂಡು ಪ್ಲಾನ್ ಅನ್ನ ಮಾಡಿರೋದಿರ್ಬೋದು, ರೆಕ್ಕಿ ಮಾಡಿ ಎಲ್ಲೆಲ್ಲಿ ಯಾರ್ಯಾರು ಇರ್ತಾರೆ, ಯಾವ ರೀತಿ ಒಂದು ಪೊಲೀಸರು ಅಲರ್ಟ್ ಆಗ್ತಾರೆ ರಾತ್ರಿ ಅಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಯಾವ ರೀತಿ ಒಂದು ಅಲರ್ಟ್ ಆಗಿರ್ಬೇಕು ನಾವು ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಆಗಿ ಎಲ್ಲಾ ಪ್ಲಾನ್ ಅನ್ನ ಮಾಡ್ಕೊಂಡು ಆ ಒಂದು ಪ್ಲಾನ್ ಅನ್ನ ರಾಬರ್ಸ್ ಏನಿದೆ ಎಕ್ಸಿಕ್ಯೂಷನ್ ಮಾಡಿರುವಂತದ್ದು.
ನಿನ್ನೆ ಖುದ್ದು ನಗರ ಪೊಲೀಸ್ ಆಯುಕ್ತರಾಗಿರುವಂಥ ಸೀಮಂತ್ ಕುಮಾರ್ ಅವರು ಕೂಡ ಸ್ಥಳಕ್ಕೆ ಸ್ಪಾಟ್ಗೆ ವಿಸಿಟ್ ಅನ್ನು ಮಾಡಿದರು ಮತ್ತು ಯಾವ ರೀತಿಯಾಗಿ ಆರೋಪಿಗಳನ್ನ ಬಂಧನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಸಲಹೆಗಳನ್ನು ನೀಡಿದರು. ಅದರಂತೆ ಬಹುತೇಕವಾಗಿ ಆರೋಪಿಗಳು ರಾಬರಿಯನ್ನ ಮಾಡ್ಕೊಂಡಿರುವಂಥವ್ರು ರಾಬರ್ಸ್ಗಳು ಮಾಲೂರು ಕಡೆ ಹೋಗಿರ್ಬೋದು, ಕೋಲಾರ ಮಾಲೂರು ಇಲ್ಲ ಅಂದ್ರೆ ಆಂಧ್ರ ಕಡೆಗೆ ಹೋಗಿರ್ಬೋದು ಅನ್ನೋ ಒಂದು ಕಡೆ ಮಾಹಿತಿ ಇರುವಂಥದ್ದು.
ರೀತಿಯಲ್ಲಿ ಎಲ್ಲ ಪ್ಲಾನ್ ಮಾಡ್ಕೊಂಡಿರೋದ್ರಿಂದಲೇ ಅವ್ರು ಇದುವರೆಗೂ ಕೂಡ ಲಾಕ್ ಆಗಿಲ್ಲ.
ಆದರೆ 3 ವೆಹಿಕಲ್ಗಳಲ್ಲಿ ಬಂದಿರುವ ಹಿನ್ನೆಲೆಯಲ್ಲಿ ಯಾವ ಕಡೆಗೆ ಇವರು ತಪ್ಪಿಸ್ಕೊಂಡು ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ.
ಆದಷ್ಟು ಬೇಗ ಅವರನ್ನ ಹಿಡಿಯುವಂತ ಕೆಲಸದಲ್ಲಿ ಕೂಡ ಇದೀಗ ಪೊಲೀಸರು ಮುಂದಾಗಿರುವಂತದ್ದು. ವೀಣಾ.
ಅದ್ರ ಜೊತೆಗೆ ಹಣವನ್ನು ಎಷ್ಟು ಡಿವೈಡ್ ಮಾಡ್ಕೊಂಡು ತಗೊಂಡು ಹೋಗಿದ್ದಾರಲ್ಲ, ಇಲ್ಲ ಒಬ್ಬ ವ್ಯಕ್ತಿ ತೆಗೆದುಕೊಂಡು ಹೋಗಿದ್ದಾನ, ಇಲ್ಲ ಹಣವನ್ನು ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಯಾವಾಗ ಪೊಲೀಸವ್ರಿಗೆ ಗೊತ್ತಾಗುತ್ತೆ ನಾಕಾಬಂದಿಗಳನ್ನ ಹಾಕಿ ಪರಿಶೀಲನೆಯನ್ನು ಮಾಡ್ಬೋದು ಅಂತ ಹೇಳಿ ಏನಾದರೂ ಬೇರೆ ಬೇರೆಯಾಗಿ ವಿಂಗಡಿಸ್ಕೊಂಡು ತೆಗೆದುಕೊಂಡು ಹೋಗಿದ್ರ ಅಂತ ಅನುಮಾನಗಳಿದೆ. ಅದ್ರ ಜೊತೆಗೆ 1 ಗಂಟೆ ತಡವಾಗಿ ಆಗಿರುವ ಹಿನ್ನೆಲೆಯಲ್ಲಿ ಪೊಲೀಸರಿಗೆ ಮಾಹಿತಿ ಬಂದಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಅದನ್ನು ಕನ್ಫರ್ಮೇಷನ್ ಮಾಡಿಕೊಂಡು ಎಲ್ಲ ಕಡೆ ಮಾಹಿತಿ ಕೊಡಿಸಲು ಇನ್ನೂ ಕೂಡ ಅರ್ಧ ಗಂಟೆ ಆಗಿರುತ್ತೆ. ಬಹುತೇಕ 1 ರಿಂದ 1.5 ಗಂಟೆ ತಡವಾಗಿ ಪೊಲೀಸರು ಕೂಡ ಪ್ರಕರಣದ ತನಿಖೆಯನ್ನು ಮಾಡಲಿಕ್ಕೆ ಇಳಿದಿರುವಂಥದ್ದು.
ಹೀಗಾಗಿ ಅಷ್ಟರ ಒಳಗಡೆ ಅವರು ಈ ನಗರವನ್ನು ದಾಟಿರ್ಬೋದು ಅಂತ ಅನುಮಾನಗಳು ಕೂಡ ಇರುವಂಥದ್ದು. ಹೀಗಾಗಿ ಬಹುತೇಕವಾಗಿ ಟೋಲ್ಗಳೇನಿದೆ ಆ ಟೋಲ್ಗಳಲ್ಲೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಿರುವಂಥದ್ದು, ಟೋಲ್ನ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. ಅಲ್ಲಿನ CC camera ಫುಟೇಜ್ಗಳಲ್ಲಿ ಇಲ್ಲಿಂದ ಹೋದಂಥ ವೆಹಿಕಲ್ಗಳು ಅಲ್ಲಿಂದ ಏನಾದ್ರು ಬದಲಾವಣೆಯನ್ನು ಮಾಡ್ಕೊಂಡು ಹೋಗಿರುವಂಥ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಈ ವೆಹಿಕಲ್ಗಳಿಂದ ಎಲ್ಲಿವರೆಗೆ ಹೋಗಿದೆ ಅದನ್ನು CCTV ಫುಟೇಜ್ಗಳಲ್ಲಿ ಚೆಕ್ ಮಾಡ್ತಾರೆ. ಅದಾದ ನಂತರ ಅಲ್ಲಿಂದ ವೆಹಿಕಲ್ಗಳೇನಾದರೂ ಬದಲಾವಣೆಯನ್ನು ಮಾಡಿದರೆ ಟೋಲ್ಗಳಲ್ಲಿ ಏನಾದರೂ ವೆಹಿಕಲ್ಗಳ ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ದರೋಡೆಕೋರನ್ನ ಬಂಧಿಸಲಿಕ್ಕೆ ಎಲ್ಲ ರೀತಿಯ ಪೂರ್ವ ತಯಾರಿಗಳನ್ನು ಮಾಡಿಕೊಂಡಿದೆ. ಆದರೆ ಇನ್ನೂ ಕೂಡ ಅದರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಸೊ ಪೊಲೀಸರು ಬೇರೆ ಬೇರೆ ತಂಡಗಳನ್ನು ಮಾಡಿಕೊಂಡು ಈಗಾಗಲೇ ಕಾರ್ಯಾಚರಣೆಯಲ್ಲಿ ಇಳಿದಿರುವಂಥದ್ದು. ಮತ್ತೊಂದು ಕಡೆ ಈಗಾಗಲೇ CMS ಸಿಬ್ಬಂದಿಗಳೇನಿದ್ದಾರೆ ಅವರ ಮೊಬೈಲ್ ಫೋನ್ಗಳನ್ನು ಕೂಡ ತೆಗೆದುಕೊಂಡು ಈಗಾಗಲೇ ಟ್ರ್ಯಾಕ್ಗಳಿಗೆ ಹಾಕಿರುವಂಥವ್ರು ಯಾರ ಜೊತೆ ಸಂಪರ್ಕದಲ್ಲಿದ್ದರು, ಯಾರಿಗಾದ್ರೂ ಫೋನ್ ಮಾಡಿದ್ರ, ಯಾರಿಗಾದ್ರೂ ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಸಂಪರ್ಕದಲ್ಲಿರ್ಬೋದು, ಇತ್ತೀಚೆಗೆ ಯಾರಾದರೂ ಬಂದು ಕೆಲಸಕ್ಕೆ ಸೇರ್ಕೊಂಡಿದ್ರ ಅಲ್ಲಿ, ಇಲ್ಲ ಇತ್ತೀಚೆಗೆ ಯಾರಾದರೂ ಕೆಲಸದಿಂದ ಬಿಟ್ಟಿದ್ರ ಅಂಥವ್ರು ಈ ಮೆಸೇಜನ್ನು ಕೊಟ್ಟಿರುವ ಸಾಧ್ಯತೆಗಳಿರುತ್ತಾ ಅಂತ. ಸೊ ಈ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರಿಗೆ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು, ತನಿಖೆ ಕೂಡ ಇನ್ನೂ ಮುಂದುವರೆದಿರುವಂಥದ್ದು. ನೀತಿ
ಸಂತೋಷ್, ಇನ್ನು ಈ ಪ್ರಕರಣದಲ್ಲಿ ಶಂಕಿತರು ಅಂತ ಕೆಲವರ ಫೋಟೋಸ್ಗಳು ಕೂಡ ವೈರಲ್ ಆಗ್ತಾ ಇತ್ತು. ಶಂಕಿತರು ಅಂತ ಹೇಳ್ತಾ ಇದ್ರು, ಅವ್ರುಗಳ ಬಗ್ಗೆ ಡೀಟೇಲ್ಸ್ ಆಗಿರ್ಬೋದು, ತನಿಖೆ ಆ್ಯಂಗಲ್ಸ್ಗಳಾಗಿರ್ಬೋದು, ಸೊ ಬ್ಯಾಕ್ಗ್ರೌಂಡ್ ಚೆಕ್ ಆಗಿರ್ಬೋದು, ಇಲ್ಲೇನಾದ್ರು ಮೇನ್ ಲೀಡ್ ಅಂತ ಸಿಕ್ಕಿರೋದು, ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಇದೆಯಾ ಸಂತೋಷ್?
ಖಂಡಿತವಾಗಿ ನೀತಿ, ಈಗಾಗಲೇ ಶಂಕಿತರು ಅಂತ ಮಾಹಿತಿ ಬಂದ ತಕ್ಷಣ ಪೊಲೀಸರು ಹಿನ್ನೆಲೆಯನ್ನು ಪರಿಶೀಲನೆಯನ್ನು ಮಾಡಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸಸ್ಪೆಕ್ಟ್ಗಳು ಬಂದಂಥ ಸಂದರ್ಭದಲ್ಲಿ ಅವರೇ ಅನುಮಾನಾಸ್ಪದರು ಅಂತ ಗೊತ್ತಾದ ತಕ್ಷಣ ಪೊಲೀಸರು ಎಲ್ಲ ಆಯಾಮದಲ್ಲೂ ಕೂಡ ಅವ್ರನ್ನ ವಶಕ್ಕೆ ಪಡ್ಕೊಳ್ತಾರೆ. ಈಗಾಗಲೇ 4 ಜನರನ್ನು ವಶಕ್ಕೆ ಪಡ್ಕೊಂಡಿರುವಂಥ ಪೊಲೀಸ್ ಅಧಿಕಾರಿಗಳು ನಿನ್ನೆಯಿಂದನೂ ಕೂಡ ಅವರ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಇಟ್ಟು ಅವ್ರನ್ನ ಎನ್ಕ್ವೈರಿಯನ್ನು ಮಾಡಲಾಗ್ತದೆ. ಏನು ಅಲ್ಲಿ ಈ CMSನ ಹಣ ತುಂಬಿಕೊಂಡು ಬಂದಂಥ ವೆಹಿಕಲ್ ಏನಿತ್ತು ಆ ವೆಹಿಕಲ್ನ ಅಕ್ಕಪಕ್ಕ ಓಡಾಡಿದವರು, ಇಲ್ಲ ಬ್ಯಾಂಕ್ ಬಳಿ ಬಂದವರು, ದರೋಡೆ ಆದಂಥ ಸಂದರ್ಭದಲ್ಲಿ ಅಶೋಕ ಪಿಲ್ಲರ್ ಬಳಿ ಮೂವ್ಮೆಂಟ್ಗಳಾದಂಥವ್ರು, ಇಲ್ಲ ಬೈಕಲ್ಲಿ ಬಂದು ಮೆಸೇಜ್ ಕೊಟ್ಟಿರುವಂಥವ್ರು, ಈ ರೀತಿಯಾಗಿ ಬೇರೆ ಬೇರೆ ಹಂತದಲ್ಲಿ ಇವರಿಗೆ ಅನುಮಾನಗಳಿರುತ್ತೆ. ಸೊ ಹೀಗಾಗಿ ಯಾರಾದರೂ ರೆಕ್ಕೆಯನ್ನು ಮಾಡಿ ಇನ್ಫಾರ್ಮೇಷನ್ಗಳನ್ನು ಕೊಟ್ಟರೆ ಏನು ಅನ್ನೋದು ಕೂಡ ಇರುತ್ತೆ. ಈ ಆಯಾಮದಲ್ಲಿ ಕೆಲವ್ರನ್ನ ಅನುಮಾನಾಸ್ಪದರು ಏನಿದ್ದಾರೆ ಅವ್ರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ, ಅವ್ರನ್ನ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಅವರು ಏನು ಕೆಲಸಗಳನ್ನ ಮಾಡ್ತಿದ್ರು, ನಿನ್ನೆ ಯಾಕೆ ಆ ಕಾರಣಕ್ಕಾಗಿ ಆ ಜಾಗದಲ್ಲಿ ಇದ್ರು, ಇಲ್ಲ ಅಲ್ಲಿ ಏನಕ್ಕೆ ಬ್ಯಾಂಕ್ ಹತ್ರ ಬಂದು ಹೋಗಿದ್ರು, ಹೀಗೆ ಹಲವು ಆಯಾಮದಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ಬ್ಯಾಂಕ್ ಸಿಬ್ಬಂದಿಗಳೇನಿದ್ದಾರೆ ಅವ್ರನ್ನೂ ಕೂಡ ಮಾಹಿತಿಯನ್ನು ಕೇಳ್ತಾ ಇರುವಂಥದ್ದು. ಯಾಕೆಂದರೆ ಬ್ಯಾಂಕ್ಗಳ ಕಡೆಯಿಂದನೂ ಕೂಡ ಸುಮಾರು 7 ಕೋಟಿ ಹಣ ಹೋಗ್ತಿದೆ ಅಂತ ಹೇಳಿದ್ರೆ ಅವರಿಂದನೂ ಮೆಸೇಜ್ ಲೀಕ್ ಆಗಿರುವಂಥ ಸಾಧ್ಯತೆಗಳಿರುತ್ತೆ. ಬ್ಯಾಂಕ್ನಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳಿರ್ಬೋದು, ಅಲ್ಲಿನ ಮ್ಯಾನೇಜರ್ಗಳಿರ್ಬೋದು, ಅವ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸುಮಾರು 7 ಕೋಟಿ ಹಣ ಇಂತಿಷ್ಟೇ ಗಂಟೆಗೆ ಇಂಥ ವೆಹಿಕಲ್ ಹೋಗುತ್ತೆ ಅನ್ನೋದು ಯಾರಾದರೂ ಮಾಹಿತಿಯನ್ನು ಕೊಡದೇ ಇದ್ದರೆ ರಾಬರ್ಸ್ಗಳಿಗೆ ಇಲ್ಲೇ ಹಣ ಹೋಗ್ತಿದೆ, ಇಷ್ಟೇ ಹೋಗ್ತಿದೆ ಅಂತ ಗೊತ್ತಿರಲಿಕ್ಕಿಲ್ಲ. ಯಾಕೆಂದರೆ ಸಾಮಾನ್ಯವಾಗಿ 1ರಿಂದ 2 ಕೋಟಿ 3 ಕೋಟಿಯಷ್ಟು ಹಣವನ್ನು ಮಾತ್ರ ಇಂತಹ ಕಂಪನಿಗಳು ಒಮ್ಮೆ ಏಕಕಾಲಕ್ಕೆ ಅವನ್ನ ತೆಗೆದುಕೊಂಡು ಹೋಗಿ ಬೇರೆ ಬೇರೆ ATMಗಳಿಗೆ ಹಾಕ್ತಾರೆ. ಆದರೆ ನಿನ್ನೆ ದೊಡ್ಡ ಮಟ್ಟದ ಹಣ ಇದು, 7 ಕೋಟಿಗೂ ಅಧಿಕವಾಗಿದ್ದಂಥ ಹಣ. ಈ ಹಣವನ್ನು ತೆಗೆದುಕೊಂಡು ಹೋಗ್ತಿರುವಂಥ ಮೆಸೇಜ್ ಲೀಕ್ ಆಗಿರುವಂಥ ಸಾಧ್ಯತೆಗಳಿರುವಂಥದ್ದು. ಹೀಗಾಗಿ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಅವರನ್ನು ಕೂಡ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ನಿನ್ನೆ ಇಡೀ ದಿನದ ಪ್ರೋಸೆಸ್ ಏನು ಟೈಮ್ ಲೈನ್ ಅಂತ ನಾವೇನು ಹೇಳ್ತೀವಿ, ಆ ರೀತಿಯಾಗಿ ಹಣ ತೆಗೆದುಕೊಂಡು ಹೋಗಿರುವ ಕ್ಷಣದಿಂದ ಬ್ಯಾಂಕ್ನಿಂದ ಏನು CMS vehicle entry ಆಗುವಂಥದ್ದು, ಹಣ ತುಂಬಿಸ್ಕೊಳ್ಳುವಂಥದ್ದು, ಅಲ್ಲಿಂದ ಹೋಗುವಂಥದ್ದು, ಇವೆಲ್ಲವೂ ಒಂದು ಭಾಗದಲ್ಲಿ ತನಿಖೆಯನ್ನು ಮಾಡಿದ್ರೆ, ಇನ್ನು CMSನ ಗಾಡಿಯಲ್ಲಿದ್ದ 4 ಜನ ಸಿಬ್ಬಂದಿಗಳು, ಗನ್ಮ್ಯಾನ್ ಇರ್ಬೋದು, ಇಬ್ಬರು ಡ್ರೈವರ್ ಇರ್ಬೋದು, ಅದ್ರ ಜೊತೆಗೆ ಅದರ ಇನ್ಚಾರ್ಜ್ ಒಬ್ಬ ಇರ್ತಾನೆ. ಸೊ ಈ 4 ಜನರನ್ನು ಕೂಡ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಇಂಥ ಸಂದರ್ಭದಲ್ಲಿ ನಿಮ್ಮ ಹತ್ರ ಗನ್ಮ್ಯಾನ್ಗಳಿದ್ರೆ ಅವ್ರಿಗೆ ಫೈರ್ ಮಾಡಲಿಕ್ಕೆ ಅವಕಾಶಗಳು ಕೂಡ ಇರುತ್ತೆ. ಯಾಕೆಂದರೆ ಪರವಾನಗಿ ಹೊಂದಿರುವಂತಹ ಗನ್ಮ್ಯಾನ್ಗಳನ್ನ ಇಟ್ಕೊಂಡಿರ್ತಾರೆ. ಸೊ ಅದು ಮಾಡಿಲ್ಲ. ಮತ್ತೊಂದು ಕಡೆ ಅಲ್ಲಿಗೆ ಸಿಂಬಲ್ಗಳು CMS vehicle ಏನು ಬಳಸ್ತಾರೆ, ಆ ವೆಹಿಕಲ್ನಲ್ಲಿ ತಕ್ಷಣಕ್ಕೆ ಅಲರ್ಟ್ ಏನು ಸೈರನ್ ಕೂಗುವಂತಹ ಒಂದು ಇದನ್ನು ಹಾಕೊಂಡಿರ್ತಾರೆ, ಅದನ್ನು ಕೂಡ ಅವ್ರು ಮಾಡಲಿಲ್ಲ. ಆದರೆ ಸಾಕಷ್ಟು ಅನುಮಾನಗಳು ಕಾಣ್ತಾ ಇದೆ. ಯಾಕೆ ತಕ್ಷಣ ಕೂಗಾಡಿದ್ರು ಕೂಡ ಒಂದಿಷ್ಟು ಮಾಹಿತಿಗಳು ಹೊರ ಬರ್ತಿತ್ತು, ಇಷ್ಟಾದರೂ ಕೂಡ ಬರಲಿಲ್ಲ ಅನ್ನೋ ಇದ್ರ ಮೇಲೆ ಪೊಲೀಸರು ತಮ್ಮ ತನಿಖೆಯನ್ನು ಮುಂದುವರಿಸಿರುವಂಥದ್ದು. ನೀತಿ.
ಫೈನ್, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಡೈರಿ ಸರ್ಕಲ್ ಬಳಿ 7 ಕೋಟಿ ರಾಬರಿ ಕೇಸ್. ಹಣ ಸಾಗಾಟ ಮಾಡ್ತಾ ಇದ್ದ ಸಿಎಂಎಸ್ ಸಿಬ್ಬಂದಿಯನ್ನ ವಿಚಾರಣೆಗೊಳಪಡಿಸ್ತಾ ಇದ್ದಾರೆ. 2-3 ವಾಹನಗಳ ಸಿಬ್ಬಂದಿಯನ್ನ ಕರೆಸಿ ವಿಚಾರಣೆಯನ್ನ ಮಾಡ್ತಾ ಇರೋದು. ಗನ್ಮನ್ಗಳು, ಹ್ಯಾಂಡ್ಲರ್ಸು, ಡ್ರೈವರು ಇವರನ್ನು ವಿಚಾರಣೆಗೊಳಪಡಿಸ್ತಾ ಇದ್ದಾರೆ. ಕಳ್ಳತನ ಆಗಿರುವ ವಾಹನದ ಸಿಬ್ಬಂದಿ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದಾರೆ. ಆ ಸಿಬ್ಬಂದಿ ಜೊತೆ ಯಾರೆಲ್ಲ ಸತತ ಸಂಪರ್ಕದಲ್ಲಿ ಇದ್ರು, ಯಾರು ಪ್ರತಿದಿನ ಮಾತುಕತೆಯನ್ನ ನಡೆಸ್ತಾ ಇದ್ರು ಅಂತವರನ್ನು ವಿಚಾರಣೆಗೊಳಪಡಿಸಿದ್ದಾರೆ. ಸಿಎಂಎಸ್ ಸಿಬ್ಬಂದಿ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ರು, ಈವರೆಗೆ ಎಷ್ಟು ಬಾರಿ ಹಣ ಸಾಗಾಟ ಮಾಡಿದ್ದಾರೆ, ಅವ್ರಿಗೇನಾದ್ರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಅನ್ನೋದು ಇದೆಯಾ, ಕಳೆದ ಕೆಲ ದಿನಗಳಿಂದ ಅವ್ರ ವರ್ತನೆ ಅನ್ನೋದು ಹೇಗಿತ್ತು, ಹೀಗೆ ಪ್ರತಿಯೊಂದು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಖುದ್ದು ಠಾಣೆಯಲ್ಲಿದ್ದು ಅಧಿಕಾರಿಗಳಿಂದ ಕೇಸ್ ಮಾನಿಟರ್ ಮಾಡಲಾಗ್ತಾ ಇದೆ. ಪಶ್ಚಿಮ ವಲಯದ ಜಂಟಿ ಪೊಲೀಸ್ ಆಯುಕ್ತ ವಂಶಿಕೃಷ್ಣ, ಡಿಸಿಪಿ ಲೋಕೇಶ್ರಿಂದ ಈ ಕೇಸ್ ಮಾನಿಟರ್ ಮಾಡಲಾಗ್ತಾ ಇದೆ. ಅಂದ್ರೆ ಫಸ್ಟಿಗೆ ಅನುಮಾನ ಬರೋದು ಯಾರ ಮೇಲೆ ಹೇಳಿ? ಸೊ ಈ ಥರದೊಂದು ಪ್ರಾಪರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಷ್ಟೇ ಜನ ಹೋಗಬೇಕು, ಹಿಂಗೆ ಡಿವೈಡ್ ಆಗಿ ಹೋಗಬೇಕು, ನಾವು ಯಾರ ಕೈಗೂ ಸಿಗಬಾರ್ದು, ಅಫಿಷಿಯಲ್ ಆಗಿ ಹೋಗಬೇಕು, ಸೊ ಇದೇ ವೆಹಿಕಲ್ ಇಲ್ಲೇ ಟಾರ್ಗೆಟ್ ಮಾಡಬೇಕು ಅಂತಂದ್ರೆ ಇವರಿಗೆ ನಿಖರವಾದಂಥ ಮಾಹಿತಿ ಹೆಂಗೋ ಸಿಕ್ಕಿರುತ್ತೆ. ಅದು ಹೆಂಗೆ ಸಿಕ್ಕಿರುತ್ತೆ? ಒಂದೇ ಬ್ಯಾಂಕ್ ಸಿಬ್ಬಂದಿಗಳಿಂದ ಸಿಕ್ಕಿರಬೇಕು. ಹಣ ಇಷ್ಟೊತ್ತಿಗೆ ನಾವು ತುಂಬ್ತೀವಿ, ಇಷ್ಟೊತ್ತಿಗೆ ಆಗತ್ತೆ ಅಂತ. ಇಲ್ಲ, ಈ ವೆಹಿಕಲ್ ಏನು ತೆಗೆದುಕೊಂಡು ಹೋಗ್ತಾ ಇದೆಯೋ ಈ ಕಂಪನಿ ಸಿಬ್ಬಂದಿ, ಇವ್ರುಗಳಿಂದ ಮಾಹಿತಿ ಸಿಕ್ಕಬೇಕಾಗಿರುತ್ತೆ. ಸೊ ನಾವು ಇಷ್ಟು ಜನ ಸಿಬ್ಬಂದಿ ಇರ್ತೀವಿ, ಇದೇ ರೂಟಲ್ಲಿ ಹೋಗ್ತೀವಿ, ಇಲ್ಲಿಗೆ ಇಷ್ಟೊತ್ತಿಗೆ ಬರ್ತೀವಿ, ನೀವು ಇಲ್ಲಿ ಹಿಂಗೆ ಅಟ್ಯಾಕ್ ಮಾಡ್ಬೋದು ಅಂತ. ಸೊ ಆ ಕಾರಣಕ್ಕಾಗಿ ಆ ಆ್ಯಂಗಲ್ಸ್ಗಳಲ್ಲಿ ತನಿಖೆಯನ್ನು ಮಾಡ್ತಾ ಇರೋದು. ಇತ್ತೀಚೆಗೆ ಜಾಯ್ನ್ ಆದಂಥ ಸಿಬ್ಬಂದಿಗೆ ಯಾರಿದ್ದಾರೆ, ಬಹಳ ವರ್ಷಗಳಿಂದ ಕೆಲಸ ಮಾಡ್ತಿರುವಂಥ ಸಿಬ್ಬಂದಿಗೆ ಯಾರಿದ್ದಾರೆ, ಅವ್ರುಗಳ ವರ್ತನೆ ಹೆಂಗಿತ್ತು, ತುಂಬ ರಜೆಗಳು ಹಾಕ್ತಾ ಇದ್ರ ಅಥವಾ ರಜೆಗಳೇ ಹಾಕ್ತಾ ಇರ್ಲಿಲ್ವಾ, ಜೊತೆಗೆ ಇವ್ರು ಯಾರನ್ನು ಕಾಂಟ್ಯಾಕ್ಟ್ ಮಾಡ್ತಿದ್ರು, ಇವರ ಕಾಲ್ ಲಿಸ್ಟ್ಗಳು ಯಾರ ಜೊತೆಗೆ ಇವರು ಸಂಪರ್ಕದಲ್ಲಿ ಇದ್ರು, ಪ್ರತಿ ಒಂದನ್ನು ಕೂಡ.